ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಪುಂಡಿ ಪಲ್ಯ ಮಾಡೀವ್ರಿ. ಪುಂಡಿ ಪಲ್ಯ ತಂದೀವಿ ನೋಡ್ರಿ. ಇಲ್ಲೇ ಒಂದು ಸೂಡ ಈ ರೀತಿ ಇತ್ತಾಗ ಕಡ್ಡಿ ಗಿಡದೊಳಗನ ಬಿಟ್ಟ ಎಲಿ ಎಲಿ ಮಾತ್ರ ತಕ್ಕೋಬೇಕ್ರಿ ಅದನ್ನ. ನೋಡ್ರಿ ಇಲ್ಲಿ ತಕ್ಕೋ ತೋರ್ಸಾಕ್ತಿವ್. ಮುಂದ ನಡಬರ್ಕಿನ ಕುಡಿ ಏನೈತಿ ಅಷ್ಟು ತಕ್ಕೋದ್ರಿ ಅದನ್ನ. ನೋಡ್ರಿ ಇಲ್ಲಿ ತಕ್ಕೋ ತೋರ್ಸಾಕ್ತಿವ್. ಇಷ್ಟು ಹಿಡದ ತಕೊಂಡ್ಬಿಡುದ್ರಿ ಅದನ್ನ. ಈಗ ನೋಡ್ರಿ ಸೋಸುದು ಹೆಂಗ ಅನ್ನೋದು ನಾವಿಲ್ಲಿ ತೋರ್ಸಾಕತ್ತೀವ್ರಿ. ಈ ರೀತಿ ತಕ್ಕೋದ್ರಿ ಅಷ್ಟು ನೋಡ್ರಿ ಇಲ್ಲಿ ತೆಗದ ಇಟ್ಕೊಂಡಿವ್ರಿ. ಇಲ್ಲಿ ಇಟ್ಕೊಂಡ ತೊಳ್ಕೊಂಡ್ ಬಂದೀವ್ರಿ ಸ್ವಚ್ಛಂಗೆ. ಇಲ್ಲಿ ಗ್ಯಾಸ್ ಮೇಲೆ ನೀರಂತೂ ಕುದಿಯಾಕತ್ತೇವ್ರಿ ಕಳ ಕಳ. ಪುಂಡಿ ಪಲ್ಯ ಏನೈತಿ ಒಂದ್ ಸ್ವಲ್ಪ ಇಳ್ಗಿಲೆ ಹೆರ್ಚೇದಿವ್ರಿ, ಅದನ್ನ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ ಇಲ್ಲೇ ಕಡ್ಲಿ ಬೀಜ ಹಾಕಾಕತ್ತೀವ್ರಿ. ಕಡ್ಲಿ ಬೀಜ ಅಂದ್ರ ಶೇಂಗಾ ರೀ. ಇವು ತೊಗರಿ ಬೇಳೆ ಅದಾವ್ರಿ. ಇವತ್ತೊಂಥರ ಡಿಫ್ರೆಂಟ್ ಪುಂಡಿ ಪಲ್ಯ ಮಾಡೀವ್ರಿ ನಾವು. ಯಾಕಂದ್ರ ತೊಗರಿ ಬೇಳೆ ಹಾಕಿ ಪುಂಡಿ ಪಲ್ಯ ಮಾಡೋದು ತೋರ್ಸಿವ್ರಿ ನಾವು. ಭಾರಿ ಟೇಸ್ಟ್ ಆಗೈತಿ. Ammana aduge ಚಾನಲ್ದಾಗ ಪುಂಡಿ ಪಲ್ಯ ಭಾಳ ಥರ ಮಾಡಿದೀವ್ರಿ. ಈಗ ನೋಡ್ರಿ ಇಲ್ಲೇ ಇದು ಆ, ಕೇಸರಿ ರವಾ ಐತ್ರಿ, ಇದು ದಪ್ಪ ರವಾ. ಅದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕಿ ಸ್ವಚ್ಛ ಹಂಗೆ ತೊಳೆದ ಒಂದ್ ಐದ್ ಅಥವಾ ಹತ್ತು ನಿಮಿಷ ನೆನೆ ಇಟ್ಟು ಬಿಡುದ್ರಿ ಅದನ್ನ. ನೋಡ್ರಿ ಇಲ್ಲಿ ಈ ರೀತಿ ಕೈಲೆ ತೊಳ್ಕೊಬೇಕ್ರಿ ಅಂತ. ಈಗ ಏನೈತಿ ಇದು ಪುಂಡಿ ಪಲ್ಯ ಅಷ್ಟು ಕುದ್ದೈತ್ರಿ. ಕುದ್ದಿಂದ ಏನೈತಿ ರವಾ ತಂದ ಸೇರ್ಸಿದ್ವಿ ನೋಡ್ರಿ. ಬ್ಯಾಳಿನೂ ಕುದ್ದಾವು, ಕಡ್ಲಿ ಬೀಜನೂ ಕುದ್ದಾವ್ರಿ. ಪುಂಡಿ ಪಲ್ಯ ಎಲಿ ಅಂತೂ ಪೂರ್ತಿ ಕುದ್ದೈತಿ. ಆ ರವಾ ತಂದ ಸೇರ್ಸಿದ್ವಿ ನೋಡ್ರಿ. ಇಲ್ಲಿ ನೀರ ಒಂದ್ ಸ್ವಲ್ಪ ನೀರ ಬಸದೀವ್ರಿ, ನೀರ್ ಭಾಳ ಇತ್ತು ನೋಡ್ರಿ. ಈಗ ಈ ರೀತಿ ಪುಂಡಿ ಪಲ್ಯ ಅನ್ನೋದು ಎಲಿ ಎಲ್ಲಿ ಕಾಣುವಲ್ತು ಅಷ್ಟು ಚಂದ ಆಗೈತ್ರಿ. ಇದೇನತಿ ಹಸಿ ಮೆಣಸಿಗೆ ಖಾರ ರೆಡಿ ಮಾಡಿ ಇಟ್ಕೊಂಡಿದ್ದೀವ್ರಿ ನಾವು. ಖಾರ ಹಾಕಿದ್ವಿ. ಬೆಳ್ಳುಳ್ಳಿ ಏನತಿ ಜಾಸ್ತಿ ಹಾಕ್ಬೇಕ್ರಿ, ಒಂದಿಟ ಜಜ್ಜಿ ಹಾಕಿದ್ವಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ ನೋಡ್ರಿ. ಈಗ ಉಪ್ಪು ಆದ ನಂತರ ಇವು ಜೀರಿಗೆ ಅದಾವ್ರಿ. ಜೀರಿಗೆ ಆದಿಂದ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ವಿ ನೋಡ್ರಿ. ಅರ್ಶಿನ ಪುಡಿ ಆದ ನಂತರ ಇದಕ್ಕ ಪುಂಡಿ ಪಲ್ಯಗೆ ಕಂಪಲ್ಸರಿ ಬೆಲ್ಲನ ಹಾಕ್ಬೇಕ್ರಿ. ನೋಡ್ರಿ ಈಗ ನಾವು ಬೆಲ್ಲ ಹಾಕಿ ಮಾಡಿ ತೋರ್ಸಿವ್ರಿ Ammana aduge ಚಾನಲ್ದಾಗ. ಇಲ್ಲಿ ನೋಡ್ರಿ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ. ಮತ್ತ ಸಕ್ರೆ ಹಾಕಿ ಮಾಡಿ ತೋರ್ಸಿವ್ರಿ. ಇದಕ್ಕೆ ಏನೈತಿ ಬೆಲ್ಲ ಹಾಕಿವ್ರಿ. ಈಗ ಪುಂಡಿ ಪಲ್ಯಗೆ ಒಮ್ಮೆ ಜೋಳದ ನುಚ್ಚು ಹಾಕಿವ್ರಿ, ಅಕ್ಕಿ ನುಚ್ಚು ಹಾಕಿವು, ಮತ್ತು ಸಣ್ಣ ರವಾ ರೀ, ಬಿಳಿ ರವಾ ಅದನ್ನ ಹಾಕಿ ಮಾಡಿದೀವ್ರಿ. ಗೊಂಜಾಳ ನುಚ್ಚ ಹಾಕಿ ಮಾಡಿದೀವು. ಈಗ ಏನೈತಿ, ಇವತ್ತ ಕೇಸರಿ ರವಾ ನೀರಾಗ ನೆನೆ ಇಟ್ಟ ಅದನ್ನ ಹಾಕಿವ್ರಿ. ಮತ್ತು ಬ್ಯಾಳಿ ಒಂದ ಹಾಕಿವ್ರಿ ಇದಕ್ಕೆ, ತೊಗರಿ ಬ್ಯಾಳಿ. ಅದೊಂಥರ ಡಿಫ್ರೆಂಟ್ ಆಗೈತ್ರಿ. ಇಲ್ಲಿ ಪುಂಡಿ ಪಲ್ಯ ಅಂತೂ ರೆಡಿ ಆಗೈತ್ರಿ. ಈಗ ಇಲ್ಲೇ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಈ ತರ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಭಾರಿ ಬೆಸ್ಟ್ ಆಕತ್ರಿ. ಇದು ಒಂಥರ ಪುಂಡಿ ಪಲ್ಯ. ನಾವು ಇದ ಫಸ್ಟ್ ಸಲ ಮಾಡೀವ್ರಿ, ಭಾಳ ಟೇಸ್ಟ್ ಆಗೈತಿ ನೋಡ್ರಿ. ಸೈಡ್ ಒಂದ ಮೆಣಸಿನ್ಕಾಯಿ ಇಟ್ಟ ಈ ರೀತಿ ರೊಟ್ಟಿ ಒಳಗೆ ಮ್ಯಾಲ ಎಣ್ಣೆ ಹಾಕೊಂಡು ಮೆಣಸಿನ್ಕಾಯಿ ಕಡ್ಕೊಂಡು ತಿನ್ನಾಕ ಹತ್ರ ಭಾರಿ ಬೆಸ್ಟ್ ಹತ್ತತ್ರಿ ನೋಡ್ರಿ. ಇದು ಈ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನ್ರಿ. ಎಲ್ಲರಿಗೂ ನಮಸ್ಕಾರ.